ನೋಡಿ, ಕಲಬುರಗಿ ವಿಭಾಗದ ಕೆಲವು ಪ್ರಮುಖ ಅಂಶಗಳನ್ನು ತಿಳಿದುಕೊಳ್ಳೋಣ. ಓದ್ ಕ್ಲಾಸ್ನಲ್ಲಿ ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಇಂದ ಕರೆಕ್ಟಾಗಿ ಕ್ಲಾಸ್ ಆಗಲಿಲ್ಲ. ಅದರ ಮುಂದುವರೆದ ಭಾಗವನ್ನು ಕೆಲವೊಂದಿಷ್ಟು ಅಂಶಗಳನ್ನು ತಿಳ್ಕೊತಾ ಹೋಗೋಣ. ನೋಡಿ, ಕಲಬುರಗಿ ವಿಭಾಗದಲ್ಲಿ ಪ್ರಮುಖವಾಗಿ 7 ಜಿಲ್ಲೆಗಳು ಕಂಡು ಬರ್ತವೆ. ಅವು ಯಾವ್ಯಾವ ಅಂದ್ರೆ ಕಲಬುರಗಿ, ಬೀದರ್, ಬಳ್ಳಾರಿ, ವಿಜಯನಗರ, ರಾಯಚೂರು, ಕೊಪ್ಪಳ ಮತ್ತೆ ಯಾದಗಿರಿ. ಹೌದಾ? ಆರಂಭಿಕವಾಗಿ 4 ಜಿಲ್ಲೆಗಳಿದ್ವು. 1997ರಲ್ಲಿ ಏನ್ ಮಾಡ್ಲಾಗ್ತದೆ, ರಾಯಚೂರು ಜಿಲ್ಲೆಯನ್ನ ವಿಭಾಗ ಮಾಡಿ ಕೊಪ್ಪಳ ಅಂತ ಹೇಳಿ ಹೊಸ ಜಿಲ್ಲೆಯನ್ನ ರಚಿಸಲಾಗ್ತದ. ಮತ್ತೆ 2010ರಲ್ಲಿ ಕಲಬುರಗಿ ಜಿಲ್ಲೆಯನ್ನ ವಿಭಜಿಸಿ ಯಾದಗಿರಿ ಅಂತ ಹೇಳಿ ಹೊಸ ಜಿಲ್ಲೆಯನ್ನು ಮಾಡಿದ್ರು. ಮತ್ತೆ ಅದೇ ರೀತಿಯೊಳಗ 2021ರಲ್ಲಿ ಅಕ್ಟೋಬರ್ 2ನೇ ತಾರೀಕು ಬಳ್ಳಾರಿ ಜಿಲ್ಲೆಯನ್ನ ವಿಭಾಗ ಮಾಡಿ ಹೊಸದಾಗಿ ವಿಜಯನಗರ ಜಿಲ್ಲೆ ಅಂತ ಹೇಳಿ ಕೂಡ ಏನ್ ಮಾಡ್ಲಾಗ್ತದ, ರಚನೆ ಮಾಡ್ಲಾಗ್ತದ. ಮತ್ತೆ ಅದೇ ರೀತಿ ನೋಡ್ರಿ, ಇದು ಮ್ಯಾಪ್ ಅನ್ನು ನೋಡಿದಾಗ ಈ ಪ್ರದೇಶದಲ್ಲಿರುವಂತಹ ಪ್ರಮುಖ ಜಿಲ್ಲೆಗಳು ಬೀದರ್ ಆಗಿರ್ಬೋದು, ಕಲಬುರಗಿ, ಮತ್ತೆ ಯಾದಗಿರಿ, ರಾಯಚೂರು, ಕೊಪ್ಪಳ, ಬಳ್ಳಾರಿ, ವಿಜಯನಗರ ಈ ಪ್ರದೇಶದಲ್ಲಿರುವಂತಹ ಪ್ರಮುಖ ಜಿಲ್ಲೆಗಳು ಅಂತ ಹೇಳಿ ಗುರುತಿಸ್ತೀವಿ. ಇಲ್ಲಿ ಹಲವಾರು ಅಶೋಕನ ಶಾಸನಗಳು ಕೂಡ ಕಂಡು ಬರ್ತದ. ಅದು ಉದಾಹರಣೆಗೆ ಕಲಬುರಗಿ ಜಿಲ್ಲೆಯ ಸನ್ನತಿ ಅಂತ ಹೇಳಿ ಗುರುತಿಸಬಹುದು. ಮತ್ತೆ ನೋಡಿ, ಇಲ್ಲಿ ಪ್ರಮುಖವಾಗಿ ಆ ರಾಷ್ಟ್ರಕೂಟರ ರಾಜಧಾನಿಯಾದಂತಹ ಮಾನ್ಯಖೇಟ ಈ ಒಂದು ವಿಭಾಗಕ್ಕೆ ಸೇರಿರುವಂತದ್ದು. ಅವಾಗ ರಾಷ್ಟ್ರಕೂಟರ ಮಾನ್ಯಖೇಟ ಅಂತ ಕರಿತಾ ಇದ್ರು. ಪ್ರಸ್ತುತವಾಗಿ ಏನಂತ ಕರೀತಾರೆ ಅಂದ್ರೆ ಮಳಖೇಡ ಅಂತ ಗುರುತಿಸ್ತೀವಿ. ಮತ್ತೆ ಕಲ್ಯಾಣ ಚಾಲುಕ್ಯರ ರಾಜಧಾನಿಯಾದಂತಹ ಬಸವ ಕಲ್ಯಾಣ ಆಗಿರ್ಬೋದು, ಮತ್ತು ವಿಜಯನಗರ ಜಿಲ್ಲೆಯ ರಾಜಧಾನಿಯಾದಂತಹ ಹಂಪಿ ಆಗಿರ್ಬೋದು, ಇವೆಲ್ಲವೂ ಕೂಡ ಈ ಒಂದು ವಿಭಾಗಕ್ಕೆ ಸೇರಿದಂತಹ ಪ್ರಸಿದ್ಧವಾದಂತಹ ಒಂದು ಸ್ಥಳಗಳು ಅಂತ ಗುರುತಿಸ್ತೀವಿ. ಮತ್ತೆ ಪ್ರಸಿದ್ಧ ವಚನಕಾರರಾದಂತಹ ಬಸವಣ್ಣನವರು ಇವರ ನೇತೃತ್ವದಲ್ಲಿ ವಚನ ಚಳುವಳಿ ನಡೀತದ. ಆ ವಚನ ಚಳುವಳಿಯ ಕಾರ್ಯಕ್ಷೇತ್ರವು ಕೂಡ ಯಾವುದಾಗಿತ್ತಂದ್ರೆ ಅದು ಪ್ರಮುಖವಾಗಿ ನಾವು ಗುರುತಿಸ್ತೇವೆ. ಯಾವುದಂದ್ರೆ ಪ್ರಮುಖವಾಗಿ ಏನನ್ನಂತ ಗುರುತಿಸ್ತೀವಿ ನಾವು ಅಂದ್ರೆ ಅದು ಕೂಡ ಇಲ್ಲಿ ಕಲಬುರಗಿ ಜಿಲ್ಲೆಯ ಒಂದು ಅಥವಾ ಕಲಬುರಗಿ ವಿಭಾಗದ ಒಂದು ಆಡಳಿತದಲ್ಲಿ ನಡೀತು. ಅಂದ್ರೆ ಕಲಬುರಗಿ ವಿಭಾಗದಲ್ಲೇ ನಡೀತು ವಚನ ಚಳುವಳಿ. ಮತ್ತೆ ಬಹುಮನಿ ಮತ್ತು ವಿಜಯನಗರ ಸಾಮ್ರಾಜ್ಯದ ಪತನದ ನಂತರ ಕಲಬುರಗಿ ಪ್ರದೇಶ ಹೈದರಾಬಾದ್ ನಿಜಾಮನ ಆಳ್ವಿಕೆಗೆ ಒಳಪಡ್ತದ. ಆ ಒಂದು ಸಂದರ್ಭದಲ್ಲಿ 1948ರಲ್ಲಿ ನಿಜಾಮನ ಸಂಸ್ಥಾನವನ್ನ ಏನ್ ಮಾಡ್ಲಾಗ್ತದ, ಈ ಹೈದರಾಬಾದ್ ಸಂಸ್ಥಾನವನ್ನ ಭಾರತದಲ್ಲಿ ವಿಲೀನಗೊಳಿಸಲಾಗ್ತದ, ಭಾರತದಲ್ಲಿ ವಿಲೀನಗೊಳಿಸಲಾಗ್ತದ. ಹಾಗಾದ್ರೆ ರಾಜ್ಯ ಪುನರ್ವಿಂಗಡಣಾ ಆಯೋಗ ಯಾವಾಗ 1956 ಈ ಸಂಸ್ಥಾನವನ್ನ ಏನ್ ಮಾಡ್ಲಾಗ್ತದೆ, ಈ ಸಂಸ್ಥಾನದಲ್ಲಿದ್ದಂತಹ ಕೆಲವೊಂದಿಷ್ಟು ಅಂದ್ರೆ ಈ ಬೀದರು, ಕಲಬುರಗಿ, ರಾಯಚೂರು ಜಿಲ್ಲೆಗಳನ್ನ ಕರ್ನಾಟಕದಲ್ಲಿ ವಿಲೀನ ಮಾಡ್ತಾರ. ಕರ್ನಾಟಕದಲ್ಲಿ ವಿಲೀನ ಮಾಡಲಾಯಿತು ರಾಜ್ಯ ಪುನರ್ವಿಂಗಡಣಾ ಆಯೋಗದ ಮೂಲಕ. ಮತ್ತು ಅಷ್ಟೇ ಅಲ್ಲದೆ ಬಳ್ಳಾರಿ ಜಿಲ್ಲೆಯು ಕೂಡ ನೋಡಿ, ಮದ್ರಾಸ್ ಪ್ರಾಂತ್ಯಕ್ಕೆ ಸೇರಿದಂತಹ ಬಳ್ಳಾರಿ ಜಿಲ್ಲೆಯನ್ನು ಕೂಡ, ಅವಿಭಜಿತ ಬಳ್ಳಾರಿ ಜಿಲ್ಲೆಯನ್ನು ಕೂಡ, ಅಂದ್ರೆ ವಿಭಜನೆ ಆಗಿರ್ಲಿಲ್ಲ ಬಳ್ಳಾರಿ ಮತ್ತು ವಿಜಯನಗರ ಅಂತೇಳಿ. ಅವಾಗ ಏನ್ ಮಾಡ್ಲಾಗ್ತದ, ಈ ಪ್ರದೇಶವನ್ನು ಕೂಡ ಏನ್ ಮಾಡ್ಲಾಗ್ತದ, ಕರ್ನಾಟಕದಲ್ಲಿ ಸೇರಿಸಲಾಗ್ತದ ಅಂತ ಹೇಳಿ ನಾವು ಇಲ್ಲಿ ಪ್ರಮುಖವಾಗಿ ನೋಡ್ಬೇಕಾಗ್ತದ. ಮತ್ತೆ ಅದೇ ರೀತಿಯೊಳಗೆ ನೋಡಿ, ಈ ಒಂದು ಪ್ರದೇಶದಲ್ಲಿ ಬಹುಮನಿ ಮತ್ತು ವಿಜಯನಗರ ಆಳ್ವಿಕೆಯ ನಂತರ ಬಹಳಷ್ಟು ಪಾಳೆಗಾರರು ಸ್ವತಂತ್ರವಾಗಿ ಇಲ್ಲಿ ಏನ್ ಮಾಡ್ತಾರಂದ್ರ ಆಳ್ವಿಕೆಯನ್ನು ಕೂಡ ಮಾಡ್ತಾರ ಅನ್ನುವಂಥದ್ದನ್ನು ಕೂಡ ನಾವು ಗಮನಿಸ್ತೀವಿ. ಹಾಗಾದ್ರೆ ಈ ಕೆಲವೊಂದಿಷ್ಟು ಆಳ್ವಿಕೆಯನ್ನು ಮಾಡಿದಂತಹ ಪ್ರಮುಖವಾದಂತಹ ಪಾಳೆಗಾರರು, ಉದಾಹರಣೆಗೆ ಸುರ್ಪುರಿನ ನಾಯಕರಾಗಿರ್ಬೋದು, ಮತ್ತೆ ಅದೇ ರೀತಿಯೊಳಗ ಪ್ರಮುಖವಾದಂತಹ ಪಾಳೆಗಾರರು ಹರಪನಹಳ್ಳಿ, ಸಂಡೂರು, ಸುರ್ಪುರಿನ ಪಾಳೆಗಾರರು ಪ್ರಸಿದ್ಧವಾಗಿದ್ರು. ಮತ್ತು ಕಾಲಾವಶವಾದ ಮೇಲೆ ಅಂದ್ರೆ ಇವರು ಅಂದ್ರೆ ಕೃಷ್ಣಪ್ಪ ನಾಯಕರ ನಂತರ ಅವರ ಉತ್ತರಾಧಿಕಾರಿಯಾಗಿ ವೆಂಕಟಪ್ಪ ನಾಯಕ ಅವ್ರು ಏನ್ ಮಾಡ್ತಾರೆ, ಅಧಿಕಾರಕ್ಕೆ ಬಂದು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಕೂಡ ಇವ್ರು ಏನ್ ಮಾಡ್ತಾರ, ಹೋರಾಟವನ್ನ ಮಾಡ್ತಾರೆ ಅನ್ನುವಂಥದ್ದನ್ನು ಕೂಡ ಗುರುತಿಸ್ತೀವಿ. ಮತ್ತು ಅಷ್ಟೇ ಅಲ್ಲದೆ 1956ರಲ್ಲಿ ಕರ್ನಾಟಕದಲ್ಲಿ ವಿಲೀನಗೊಳಿಸಲಾಗ್ತದೆ ಹೈದರಾಬಾದ್ ನಿಜಾಮನ ಒಂದು ಈ ಒಂದು ಸಂಸ್ಥಾನವನ್ನ ಕರ್ನಾಟಕದಲ್ಲಿ ಅಂದ್ರೆ 1948 ಸೆಪ್ಟೆಂಬರ್ 17ರಂದು ಭಾರತದಲ್ಲಿ ವಿಲೀನಗೊಳ್ತದ. ಮತ್ತು ಕರ್ನಾಟಕದಲ್ಲಿ ಅಂದ್ರೆ ಭಾಷಾವಾರು ಪ್ರಾಂತ್ಯಗಳ ಒಂದು ಆಯೋಗ ರಚನೆ ಏನ್ ಮಾಡ್ತದಲ್ಲ, ಪುನರ್ವಿಂಗಡಣಾ ಆಯೋಗ, ಅದರ ಮೂಲಕ ಕರ್ನಾಟಕದಲ್ಲಿ ಕೂಡ ವಿಲೀನಗೊಳಿಸಲಾಗ್ತದ. ಮತ್ತೆ ಈ ಹೈದರಾಬಾದ್ ಕರ್ನಾಟಕ ವಿಮೋಚನದ ಪ್ರಸಿದ್ಧ ಹೋರಾಟಗಾರರು ಅಂದ್ರೆ ನೇತೃತ್ವವನ್ನು ಯಾರು ವಹಿಸ್ಕೊಂಡಿದ್ರು ಅಂದ್ರ ರಮಾನಂದ ತೀರ್ಥರು ವಹಿಸ್ಕೊಂಡಿದ್ರು. ಮತ್ ನೋಡಿ, ಇದ ಸೆಪ್ಟೆಂಬರ್ 17 1948ರಲ್ಲಿ ಈ ಸಂಸ್ಥಾನ ಏನಾಗ್ತದಂದ್ರ ಭಾರತದ ಗಣರಾಜ್ಯದಲ್ಲಿ ಸೇರಿಸಲಾಗ್ತದ. ಇದರ ರೂವಾರಿ ಯಾರಾಗಿದ್ರಂದ್ರ ಪ್ರಮುಖವಾಗಿ ಕೇಂದ್ರ ಸರ್ಕಾರದಲ್ಲಿ ಗೃಹ ಸಚಿವರಾಗಿದ್ದಂತಹ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ನೇತೃತ್ವದಲ್ಲಿ ಏನಾಗ್ತದಂದ್ರ ಇದು ಭಾರತದ ಒಕ್ಕೂಟವನ್ನ ಸೇರ್ತದಂತ ಹೇಳಿ ಗುರುತಿಸ್ತೀವಿ. ಉಕ್ಕಿನ ಮನುಷ್ಯರಾದಂತಹ ಸರ್ದಾರ್ ವಲ್ಲಭಾಯ್ ಪಟೇಲ್. ಮತ್ತೆ ಈ ಒಂದು ವಿಭಾಗದಲ್ಲಿ ಕಂಡು ಬರುವಂತಹ ಪ್ರಮುಖ ಅಣೆಕಟ್ಟು ಯಾವ್ದಂದ್ರೆ ಕಾರಂಜ ಅಣೆಕಟ್ಟು. ಯಾವ ಜಿಲ್ಲೆಯಲ್ಲಿ ಕಂಡು ಬರ್ತದಂದ್ರ ಅದು ಬೀದರ್ ಜಿಲ್ಲೆಯಲ್ಲಿ ಕಂಡು ಬರ್ತದ. ಕಾರಂಜ ಅಣೆಕಟ್ಟು ಇರುವುದು ಯಾವ ಜಿಲ್ಲೆಯಲ್ಲಿ ಅಂದ್ರೆ ಬೀದರ್ ಜಿಲ್ಲೆಯಲ್ಲಿ ಕಂಡು ಬರ್ತದ. ಮತ್ತೆ ಅದೇ ರೀತಿ ಒಳಗ ಕೊಪ್ಪಳ ಮತ್ತು ರಾಯಚೂರು ಭತ್ತ ಬೆಳೆಯುವಲ್ಲಿ ಅತ್ಯಂತ ಪ್ರಸಿದ್ಧವಾದಂತಹ ಜಿಲ್ಲೆಗಳು. ಕರ್ನಾಟಕದಲ್ಲಿ ಅತಿ ಹೆಚ್ಚು ಭತ್ತ ಬೆಳೆಯುವಂತಹ ಜಿಲ್ಲೆ ಅದು ರಾಯಚೂರು ಅಂತ ಹೇಳಿ ಗುರುತಿಸ್ತೀವಿ. ಇಲ್ಲಿ ಪ್ರಮುಖವಾದಂತಹ ವಾಣಿಜ್ಯ ಬೆಳೆಗಳು ಯಾವ್ಯಾವ ಅಂದ್ರ ಹತ್ತಿ, ನವಣೆ ಮತ್ತು ಕುಸುಬೆ, ಜೋಳ ಇವೆಲ್ಲವೂ ಕೂಡ, ತೊಗರಿ ಆಗಿರ್ಬೋದು, ಇವೆಲ್ಲವೂ ಕೂಡ ವಾಣಿಜ್ಯ ಬೆಳೆಗಳು. ಮತ್ತೆ ಇಲ್ಲಿ ತೊಗರಿ ನೋಡಿ, ಕಲಬುರಗಿ ಜಿಲ್ಲೆಯನ್ನ ತೊಗರಿಯ ಕಣಜ ಅಂತ ಕರಿತೀವಿ. ಅತಿ ಹೆಚ್ಚು ಕರ್ನಾಟಕದಲ್ಲಿ ಅತಿ ಹೆಚ್ಚು ತೊಗರಿ ಬೆಳೆಯುವಂತಹ ಜಿಲ್ಲೆ ಅದು ಕಲಬುರಗಿ ಜಿಲ್ಲೆ ಅಂತ ಹೇಳಿ ನಾವು ಗುರುತಿಸ್ತೀವಿ. ಈ ಪ್ರಮುಖವಾದಂತಹ ಪ್ರದೇಶ. ಇಲ್ಲಿ ಅರಣ್ಯ ಪ್ರದೇಶ ಬಹಳಷ್ಟು ಕಡಿಮೆ.
ಕಡಿಮೆ ಅರಣ್ಯ ಪ್ರದೇಶ ಇದೆ. ಯಾವ ಪ್ರದೇಶದಲ್ಲಿ? ಈ ಒಂದು ಪ್ರದೇಶದಲ್ಲಿ ಕಡಿಮೆ ಅರಣ್ಯ ಪ್ರದೇಶ ಇದೆ. ಹಾಗಾಗಿ ನೋಡಿ, ಈ ಒಂದು ವಿಭಾಗದಲ್ಲಿ ಅತಿ ಹೆಚ್ಚು ಅರಣ್ಯ ಪ್ರದೇಶ ಇರುವಂತಹ ಜಿಲ್ಲೆ ಯಾವ್ದಂದ್ರ ಅದು ಪ್ರಮುಖವಾಗಿ ನಾವು ಬಳ್ಳಾರಿ ಜಿಲ್ಲೆ ಅಂತ ಹೇಳಿ ಗುರುತಿಸ್ತೀವಿ. ಕಲಬುರಗಿ ವಿಭಾಗದಲ್ಲಿ ಅತಿ ಹೆಚ್ಚು ಅರಣ್ಯ ಪ್ರದೇಶ ಹೊಂದಿರುವಂತಹ ಜಿಲ್ಲೆ ಅದು ಯಾವ್ದಂದ್ರ ಬಳ್ಳಾರಿ ಜಿಲ್ಲೆ ಅಂತ ಗುರುತಿಸ್ತೀವಿ. ಮತ್ತೆ ಕಡಿಮೆ ಅರಣ್ಯ ಪ್ರದೇಶ ಹೊಂದಿರುವಂತಹ ಜಿಲ್ಲೆ ಅದು ಕೊಪ್ಪಳ ಜಿಲ್ಲೆ ಅಂತ ಹೇಳಿ ನಾವೇನ್ ಮಾಡ್ತೀವಿ, ಗುರುತಿಸ್ತೀವಿ. ಮತ್ತೆ ಈ ವಿಭಾಗದಲ್ಲಿ ದೊರೆಯುವಂತಹ ಪ್ರಮುಖ ಖನಿಜಗಳು ಯಾವ್ಯಾವ ದೊರೀತಾವಂದ್ರ ಬೆಳ್ಳಿ ಆಗಿರ್ಬೋದು, ಸಿಲಿಕಾ ಆಗಿರ್ಬೋದು, ಚಿನ್ನ ಮತ್ತು ಕಬ್ಬಿಣದ ಅದಿರು, ಸುಣ್ಣದ ಕಲ್ಲು, ಮ್ಯಾಂಗನೀಸ್ ಇವೆಲ್ಲವೂ ಕೂಡ ಪ್ರಮುಖವಾಗಿ ಗ್ರಾನೈಟ್ ಆಗಿರ್ಬೋದು, ಎಲ್ಲವೂ ಕೂಡ ಈ ಪ್ರದೇಶದಲ್ಲಿ ದೊರೀತಾವೆ. ಹಾಗಾದ್ರೆ ಪ್ರಮುಖವಾಗಿ ನಾವು ಈ ಒಂದು ಅಂಶಗಳನ್ನ ಗಮನಿಸುವಂತ ಸಂದರ್ಭದಲ್ಲಿ ನೋಡಿ, ಚಿನ್ನ, ಅತಿ ಹೆಚ್ಚು ಚಿನ್ನ ಎಲ್ಲಿ ದೊರೀತದಂದ್ರ ಅದು ರಾಯಚೂರು ಜಿಲ್ಲೆಯ ಹಟ್ಟಿ ಚಿನ್ನದ ಗಣಿಯಲ್ಲಿ. ಭಾರತದಲ್ಲಿ ಅತಿ ಹೆಚ್ಚು ಅಂದ್ರೆ ಭಾರತದ ಪ್ರಸ್ತುತ ಅತಿ ದೊಡ್ಡ ಚಿನ್ನದ ಗಣಿ ಯಾವ್ದಂದ್ರ ಅದು ಅಂದ್ರ ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆಯಲ್ಲಿ. ಅವಾಗ ಬಳ್ಳಾರಿ ಅಷ್ಟೇ. ಇದು ಪ್ರಮುಖವಾಗಿ ಕೃಷಿಗೆ ಮನ್ನಣೆಯನ್ನ ಹೆಚ್ಚಾಗಿ ನೀಡಲಾಗ್ತದ ಅನ್ನೋದನ್ನ ಕೂಡ ನಾವೇನ್ ಮಾಡ್ತೀವಿ ಇಲ್ಲಿ ಗುರುತಿಸ್ತೀವಿ. ಹಾಗಾದ್ರೆ ಈ ಕೆಲವೊಂದಿಷ್ಟು ನೋಡಿ, ಕಾರಂಜ ಅಣೆಕಟ್ಟು ಇದು ಪ್ರಮುಖವಾಗಿ ಬೀದರ್ ಜಿಲ್ಲೆಯಲ್ಲಿ ಕಂಡು ಬರ್ತದೆ ಅಂತ ಹೇಳಿ ನಾವು ಗುರುತಿಸ್ತೀವಿ. ಬೀದರ್ ಜಿಲ್ಲೆಗೆ ಅಂದ್ರೆ ಕೃಷಿಗೆ ಪ್ರಮುಖವಾಗಿ ಏನ್ ಮಾಡ್ಲಾಗ್ತದೆ ಅಂದ್ರೆ ಇದು ಹೆಚ್ಚು ಮನ್ನಣೆಯನ್ನ ನೀಡಿ ಕೃಷಿಗೆ ಪ್ರಮುಖವಾಗಿ ಕೆಲವೊಂದಿಷ್ಟು ಅಂದ್ರೆ ಕೃಷಿಗೆ ನೀರಾವರಿಯನ್ನ ಒದಗಿಸ್ತದೆ ಈ ಒಂದು ಕಾರಂಜ ಅಣೆಕಟ್ಟು ಬೀದರ್ ಜಿಲ್ಲೆಯಲ್ಲಿ. ಮತ್ತೆ ಇಲ್ಲಿರುವಂತಹ ಅರಣ್ಯ ಪ್ರದೇಶಗಳನ್ನ ಗಮನಿಸಿದಾಗ ವನ್ಯಮೃಗಧಾಮಗಳು ಬಳ್ಳಾರಿ ಜಿಲ್ಲೆಯಲ್ಲಿ ದರೋಜಿ ಕರಡಿಧಾಮ ಪ್ರಸಿದ್ಧವಾದಂಥದ್ದು. ಮತ್ತಷ್ಟೇ ಅಲ್ಲದೆ ಜಿಂಕೆ ಧಾಮಗಳು ಕೂಡ ಇಲ್ಲಿ ಕಂಡು ಬರ್ತದ. ಈ ಒಂದು ಪ್ರಮುಖವಾದಂತಹ ಈ ಒಂದು ವಿಭಾಗದ ಜನರ ಒಂದು ಮುಖ್ಯ ಉದ್ಯೋಗ ಅಂದ್ರೆ ಅದು ಒಕ್ಕಲುತನ ಅಂತ ಹೇಳಿ ಕುರಕ ನಾವು ಪ್ರಮುಖವಾಗಿ ಇಲ್ಲಿ ನೋಡ್ತೀವಿ. ಇವೆಲ್ಲವನ್ನ ನಾವೇನು ಪ್ರಮುಖವಾಗಿ ಕಡಿಮೆ ಮಳೆ ಬೀಳೋದ್ರಿಂದ ಬರಿ ಪೀಡಿತ ಜಿಲ್ಲೆಗಳು, ಬರ ಪೀಡಿತ ಜಿಲ್ಲೆಗಳು ಅಂತೇಳಿ ಕೂಡ ಏನ್ ಮಾಡ್ತೀವಿ ನಾವು ಗುರುತಿಸ್ತೀವಿ. ಬಳ್ಳಾರಿ ಮತ್ತು ಕೊಪ್ಪಳ ಜಿಲ್ಲೆಗಳಲ್ಲಿ ಬೃಹತ್ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆಗಳು ಕೂಡ ಇಲ್ಲಿ ಕಂಡು ಬರ್ತವೆ. ಮತ್ತು ಅಷ್ಟೇ ಅಲ್ಲದೆ ಯಾದಗಿರಿ ಜಿಲ್ಲೆಯಲ್ಲಿ ಸಿಮೆಂಟ್ ಕಾರ್ಖಾನೆಗಳು ಕೂಡ ಏನಾಗ್ತದ ಕಂಡು ಬರ್ತದ. ಬೀದರ್ ಜಿಲ್ಲೆ ಯಾವುದಕ್ಕೆ ಫೇಮಸ್ ಆಗಿದೆ ಅಂದ್ರ ಅದು ಬಿದಿರಿ ಕಲೆಗೆ ಹೆಸರುವಾಸಿಯಾಗಿರುವಂತಹ ಒಂದು ಜಿಲ್ಲೆ. ಮತ್ತೆ ಇದೇ ರೀತಿಯೊಳಗೆ ನೋಡಿ, ಈ ಪ್ರದೇಶದಲ್ಲಿ ವಿಜಯನಗರ ಜಿಲ್ಲೆಯ ಹಂಪಿ ಇದು ಪ್ರಮುಖವಾಗಿ ಐತಿಹಾಸಿಕ ತಾಣವಾಗಿದೆ. ಈ ಪ್ರಸಿದ್ಧವಾದಂತಹ ಐತಿಹಾಸಿಕ ತಾಣಗಳು ಕೂಡ ಎಲ್ಲಿ ಮಾಡ್ತವೆ, ಅಲ್ಲೇ ಕಂಡು ಬರುವಂತದ್ದು. ಮತ್ತೆ ಅದೇ ರೀತಿಯೊಳಗೆ ತುಂಗಭದ್ರಾ ಅಣೆಕಟ್ಟು ವಿಜಯನಗರ ಜಿಲ್ಲೆಯಲ್ಲಿ ಪ್ರಸ್ತುತ ಹೊಸಪೇಟೆ ತಾಲೂಕು, ಕಲಬುರಗಿ ಜಿಲ್ಲೆಯ ಸನ್ನತಿ, ಯಾದಗಿರಿ ಅಂದ್ರೆ ಅಶೋಕನ ಅತಿ ದೊಡ್ಡ ಶಾಸನಗಳು ದೊರೆಯುವಂತಹ ಒಂದು ಪ್ರದೇಶ. ಖ್ವಾಜಾ ಬಂದೇ ನವಾಜ್ ದರ್ಗಾ ಎಲ್ಲಿದೆ ಅಂದ್ರೆ ಅದು ಪ್ರಮುಖವಾಗಿ ಕಲಬುರಗಿ ಜಿಲ್ಲೆಯಲ್ಲಿ ಕಂಡು ಬರ್ತದ. ಬೀದರ್ ಜಿಲ್ಲೆಯ ಬೀದರ್ ಕೋಟೆ ಆಗಿರ್ಬೋದು, ಬಸವ ಕಲ್ಯಾಣ, ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ, ಇಲ್ಲಿ ಅನುಭವ ಮಂಟಪ ಕಂಡು ಬರ್ತದ. ರಾಯಚೂರು ಜಿಲ್ಲೆಯ ಹಟ್ಟಿ ಚಿನ್ನದ ಗಣಿ ಮುಂತಾದವು. ನೋಡಿ, ಭಾರತದಲ್ಲಿ ಅತಿ ಹೆಚ್ಚು ಚಿನ್ನವನ್ನು ಉತ್ಪಾದನೆ ಮಾಡುವಂತಹ ಗಣಿ ಅದು ರಾಯಚೂರು ಜಿಲ್ಲೆಯ ಹಟ್ಟಿಯಲ್ಲಿದೆ ಅಂತ ಹೇಳಿ ನಾವು ಪ್ರಮುಖವಾಗಿ ಗುರುತಿಸ್ತೀವಿ. ಮತ್ತೆ ಈ ಪ್ರದೇಶದಲ್ಲಿ ಸಾಹಿತ್ಯಕ್ಕೆ ಯಾವ ರೀತಿ, ಸಾಹಿತ್ಯ, ಸಂಸ್ಕೃತಿ, ಕಲೆಗೆ ಯಾವ ರೀತಿ ಒಂದು ಪ್ರಮುಖವಾದಂತಹ ಒಂದು ಮನ್ನಣೆ ಸಿಗ್ತದ ಎನ್ನುವಂಥದ್ದನ್ನು ಕೂಡ ಗುರುತಿಸ್ತೀವಿ. ನೋಡಿ, ಕಲಬುರಗಿ ವಿಭಾಗಕ್ಕೆ ಪ್ರಾಚೀನ ಚರಿತ್ರೆ ಇದೆ. ಉದಾಹರಣೆಗೆ ಕನ್ನಡದ ಶಾಸ್ತ್ರಕೃತಿ ಅಥವಾ ಕನ್ನಡದ ಮೊದಲ ಗ್ರಂಥವಾದಂತಹ ಕವಿರಾಜ ಮಾರ್ಗ ರಚನೆಯಾದದ್ದು ರಾಷ್ಟ್ರಕೂಟರ ಕಾಲದಲ್ಲಿ.
ಯಾರು ರಚನೆಯನ್ನ ಮಾಡ್ತಾರಂದ್ರ ಇದನ್ನ ರಚನೆ ಮಾಡಿದಂತಹ ವ್ಯಕ್ತಿ ಶ್ರೀ ವಿಜಯ. ಹೌದಾ? ಅಮೋಘ ಗಂಗನ ಆಸ್ಥಾನದಲ್ಲಿದ್ದನು ಅಂತೇಳಿ ನಾವು ಗುರುತಿಸ್ತೀವಿ. ಮತ್ತಷ್ಟೇ ಅಲ್ಲದೆ ಆದಿಕವಿ ಪಂಪ ಅಂದ್ರೆ ಅರಿಕೇಸರಿಯ ಆಸ್ಥಾನದಲ್ಲಿದ್ದಂತಹ ಆದಿಕವಿ ಪಂಪನ ಒಂದು ಆಶ್ರಯದಲ್ಲಿ ಯಾವ ಕಾವ್ಯ ರಚನೆ ಆಗ್ತದ ಅಂದ್ರ ವಿಕ್ರಮಾರ್ಜುನ ವಿಜಯ ಎನ್ನುವಂತಹ ಒಂದು ಕಾವ್ಯ ಏನಾಗತ್ತೆ, ರಚನೆ ಆಗತ್ತೆ ಅನ್ನೋದನ್ನ ಕೂಡ ನಾವೇನ್ ಮಾಡ್ತೀವಿ ಅಂದ್ರೆ ಇಲ್ಲಿ ಗುರುತಿಸ್ತೀವಿ. ಮತ್ತಷ್ಟೇ ಅಲ್ಲದೆ ಕನ್ನಡದ ರತ್ನತ್ರಯರು ಅಂತ ಗುರುತಿಸ್ತೀವಿ. ಕನ್ನಡದ ರತ್ನತ್ರಯರು ಅಂತ ಹೇಳಿ ಯಾರನ್ನ ಗುರುತಿಸ್ತೀವಿ ನಾವು ಪ್ರಮುಖವಾಗಿ? ಅದು ಪಂಪ, ರನ್ನ, ಜನ್ನ ಮತ್ತು ಸಾರಿ ಪಂಪ, ರನ್ನ ಮತ್ತು ಪೊನ್ನ. ಜನ್ನ ಬರೋದಿಲ್ಲ ಇಲ್ಲಿ, ಪಂಪ, ರನ್ನ, ಪೊನ್ನ ಅಷ್ಟೇ. ಪಂಪ, ರನ್ನ ಮತ್ತು ಪೊನ್ನರನ್ನ ಏನ್ ಮಾಡ್ತೀವಿ, ಕನ್ನಡದ ರತ್ನತ್ರಯರು ಅಂತ ಹೇಳಿ ಗುರುತಿಸ್ತೀವಿ. ಮತ್ತೆ ಈ ವಿಭಾಗಕ್ಕೆ ಪ್ರಮುಖವಾಗಿ ಕೇಶಿರಾಜನ ಕೊಡುಗೆ ಬಹಳಷ್ಟು ಅವಿಸ್ಮರಣೀಯ. ಯಾಕಂದ್ರೆ ಕನ್ನಡದ ಪ್ರಥಮ ವ್ಯಾಕರಣ ಗ್ರಂಥವಾದಂತಹ ಶಬ್ದಮಣಿ ದರ್ಪಣಂ ಎನ್ನುವಂತಹ ಪ್ರಮುಖವಾದಂತಹ ಗ್ರಂಥವನ್ನು ಕೂಡ ಇವ್ರು ಏನ್ ಮಾಡ್ತಾರಂದ್ರೆ ರಚಿಸ್ತಾರೆ. ವಚನ ಚಳವಳಿಗೆ ನಾವು ಫೇಮಸ್ ಅಂದ್ರೆ ಪ್ರಮುಖವಾಗಿ ವಿಶ್ವಗುರು ಬಸವಣ್ಣನವರನ್ನೇ ನೆನೆಸ್ಕೋಬೇಕು. ಯಾಕಂದ್ರೆ ಇವ್ರು ನೋಡಿ, ಇವರು ಕಲ್ಯಾಣ ನಗರದಲ್ಲಿ ಏನ್ ಮಾಡ್ತದಂದ್ರ ವಚನ ಚಳವಳಿಯ ಒಂದು ಕೇಂದ್ರವಾಗಿ ಮಾಡ್ಕೊಡ್ತಾರ. ಯಾಕಂದ್ರೆ ಅಲ್ಲಿ ಅನುಭವ ಮಂಟಪವನ್ನ ಸ್ಥಾಪಿಸುವುದರ ಮೂಲಕ ಏನ್ ಮಾಡ್ತಾರ, ಚಳವಳಿಯ ಕೇಂದ್ರವಾಗಿ ಮಾಡ್ಕೋತಾರ. ಮತ್ತ ಅನುಭವ ಮಂಟಪದ ಅಧ್ಯಕ್ಷರನ್ನಾಗಿ ಅಲ್ಲಮ ಪ್ರಭುಗಳಾಗಿರ್ತಾರ. ಮತ್ತ ಅಲ್ಲಿ ಯಾರ್ಯಾರಂದ್ರೆ ಅಕ್ಕಮಹಾದೇವಿ ಆಗಿರ್ಬೋದು, ಜೇಡರ ದಾಸಿಮಯ್ಯ, ಸಿದ್ದರಾಮರು ಮುಂತಾದ ಶಿವಶರಣರು ಸಿದ್ಧಿ ಸಾಧನೆ ಮಾಡಿದಂತ ಕಾರ್ಯಕ್ಷೇತ್ರ ನಮ್ಮ ಕಲಬುರಗಿ ವಿಭಾಗ ಅಂತೇಳಿ ನಾವು ಹೆಮ್ಮೆಯಿಂದ ಹೇಳ್ಬೋದು. ಮತ್ತೆ ಅಷ್ಟೇ ಅಲ್ಲದೆ ದಾಸ ಸಾಹಿತ್ಯದ ಒಂದು ನೇತೃತ್ವವನ್ನು ವಹಿಸಿಕೊಂಡಂತಹ ಶ್ರೀಪಾದರಾಯರು ಕೂಡ ಈ ಪ್ರದೇಶದವರೇ, ಈ ಒಂದು ವಿಭಾಗದವರೇ. ಅಂದ್ರೆ ದಾಸ ಸಾಹಿತ್ಯದಲ್ಲಿ ಪುರಂದರದಾಸರಾಗಿರ್ಬೋದು, ಕನಕದಾಸರಾಗಿರ್ಬೋದು, ರಾಘವೇಂದ್ರ ತೀರ್ಥರಾಗಿರ್ಬೋದು, ಇವೆಲ್ಲರೂ ಕೂಡ ಈ ವಿಭಾಗಕ್ಕೆ ಸೇರಿದಂತವರು ಅಂತ ಹೇಳಿ ಗುರುತಿಸ್ತೀವಿ. ಕರ್ನಾಟಕದ ಸಂಗೀತ ಪಿತಾಮಹ ಆದಂತಹ ಪುರಂದರದಾಸರು ಕೂಡ ಈ ಒಂದು ಪ್ರಮುಖವಾದಂತಹ ಒಂದು ವಿಭಾಗಕ್ಕೆ ಸೇರಿದವರು. ಹೌದಾ? ಕರ್ನಾಟಕದ ಸಂಗೀತ ಪಿತ ಪುರಂದರದಾಸರನ್ನ. ಮತ್ತೆ ಇಲ್ಲಿ ಕೆಲವೊಂದಿಷ್ಟು ತತ್ವಪದಗಳು ಕೂಡ ರಚನೆ ಆಗ್ತದ. ಅಂದ್ರೆ ತತ್ವಪದ ಅಂದ್ರೆ ಏನು? ಜನಪದ ಕಲಾವಿದರು, ಸಾಧು ಸಂತರು, ಫಕೀರರು ಕಟ್ಟು ಹಾಕಿದಂತಹ ಹಾಡುಗಳನ್ನ ನೋಡಿ. ತತ್ವಪದಗಳನ್ನ ಕೇವಲ ಅಕ್ಷರಸ್ಥರು ಕಲ್ತವರಷ್ಟೇ ಹಾಡಬೇಕಂತಿಲ್ಲ, ಅನಕ್ ಏನ್ ಮಾಡ್ತಾರ, ಹಲವಾರು ತತ್ವಪದಗಳನ್ನ ಕಟ್ಟಿ ಹಾಡಿದ್ದ ಉದಾಹರಣೆಗಳು ಕೂಡ. ಬೊಂಬೆ ಆಟ ಇದಕ್ಕೆ ಫೇಮಸ್ ಆದಂತಹ ವ್ಯಕ್ತಿ ಯಾರಪ್ಪ ಅಂದ್ರೆ ಅದು ಬೆಳಗಲ್ ವೀರಣ್ಣ ಅಂತ ಗುರುತಿಸ್ತೀವಿ. ಬೆಳಗಲ್ ವೀರಣ್ಣ ಇವರು ತೊಗಲುಗೊಂಬೆ ಆಟಕ್ಕೆ ಪ್ರಸಿದ್ಧರಾದಂಥವ್ರು. ಇದನ್ನು ಕೂಡ ತಾವು ಇಲ್ಲಿ ಕರೆಕ್ಟ್ ಆಗಿ ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ನೋಡಿ, ಯಾರು ತೊಗಲುಗೊಂಬೆ ಆಟಕ್ಕೆ ಯಾರು ಪ್ರಸಿದ್ಧರಾಗಿದ್ರು ಅಂದ್ರ ಬೆಳಗಲ್ ವೀರಣ್ಣರವರು. ಇವರು ತೊಗಲುಗೊಂಬೆ ಆಟಕ್ಕೆ ಫೇಮಸ್ ಆಗಿದ್ರು. ಈ ಪ್ರದೇಶದಲ್ಲಿರುವಂತಹ ಕುಣಿತ ಯಾವುದು? ನಂದಿ ಕುಣಿತ ಆಗಿರ್ಬೋದು, ಅಲಾವಿ ಕುಣಿತ, ಚೌಡಮ್ಮನ ಕುಣಿತ, ಲಂಬಾಣಿ ಕುಣಿತ, ಕೋಲಾಟ, ವೀರಗಾಸೆ, ದುರ್ಗಿ ಮುರುಗಿ ಅನ್ನುವಂಥದ್ದು, ಮತ್ತೆ ಹಗಲು ವೇಷ ಆಗಿರ್ಬೋದು, ಮತ್ತೆ ಮೊಹರಂ ಕುಣಿತ ಆಗಿರ್ಬೋದು, ಇವೆಲ್ಲವೂ ಕೂಡ ಪ್ರಸಿದ್ಧವಾಗಿ ಕಂಡು ಬರುವಂಥದ್ದು. ಮತ್ತೆ ಅದೇ ರೀತಿ ಒಳಗೆ ನೋಡಿ, ಈ ಪ್ರದೇಶದಲ್ಲಿರುವಂತಹ ಒಂದು ಕೆಲವೊಂದಿಷ್ಟು ಹೆಸರುವಾಸಿಯಾದಂತಹ ಪ್ರಸಿದ್ಧವಾದಂತಹ ಪ್ರದೇಶಗಳು ಕೂಡ ನಾವು ಇಲ್ಲಿ ಕಂಡು ಬರ್ತದ. ಉದಾಹರಣೆಗೆ ಬೀದರ್ ಜಿಲ್ಲೆ ಯಾವ್ದಕ್ಕೆ ಫೇಮಸ್ ಆಗಿದೆ ಅಂದ್ರೆ ಬೀದರಿ ಕಲೆಗೆ ಫೇಮಸ್ ಆಗಿದೆ. ಮತ್ತು ಕಿನ್ನಾಳ ಏನಾಗಿದೆ ಅಂದ್ರೆ ಗೊಂಬೆಗಳಿಗೆ ಫೇಮಸ್ಸು. ಕೊಪ್ಪಳ ಜಿಲ್ಲೆ ಕೌದಿಗಳಿಗೆ ಪ್ರಸಿದ್ಧವಾಗಿರುವಂತಹ ಒಂದು ಸಾಂಪ್ರದಾಯಿಕ ಕಲೆಗಳನ್ನು ಕೂಡ ಈ ಪ್ರದೇಶ ಏನಾಗಿದೆ ಅಂದ್ರೆ ಹೊಂದಿದೆ ಎನ್ನುವಂಥದ್ದನ್ನ ಕೂಡ ನಾವೇನ್ ಮಾಡ್ತೀವಿ ಇಲ್ಲಿ ಗುರುತಿಸ್ತೀವಿ. ಮತ್ತೆ ಅಷ್ಟೇ ಅಲ್ಲದೆ ಆರೋಗ್ಯ ಮತ್ತು ಶಿಕ್ಷಣಕ್ಕೆ ನೋಡಿ, ಆರೋಗ್ಯ ಮತ್ತು ಶಿಕ್ಷಣದಲ್ಲಿ ಅತ್ಯಂತ ಹಿಂದುಳಿದಂತಹ ವಿಭಾಗ ಅಂತೇಳಿ ನಾವು ಇದನ್ನು ಗುರುತಿಸಬಹುದು. ಆದ್ರೆ ಈಗ ಪ್ರಸ್ತುತವಾಗಿ ಏನ್ ಮಾಡ್ಲಾಗ್ತದಂದ್ರ ಅದರ ಒಂದು ಸುಧಾರಣೆಯ ಮಟ್ಟದ ಹಾದಿಯನ್ನ ಕಾಣ್ತಾ ಇದೆ ಅಂತ ಹೇಳಿ ಗುರುತಿಸಬಹುದು. ಅಂದ್ರೆ ಅದನ್ನ ಕರೆಕ್ಟ್ ಆಗಿ ಏನ್ ಮಾಡ್ಲಾಗ್ತಾ ಇದೆ ಅಂದ್ರೆ ಈಗ ಸುಧಾರಣೆಯನ್ನ, ಶೈಕ್ಷಣಿಕ ಪ್ರಗತಿ ಸಾಧಿಸ್ಬೇಕಂತ ಹೇಳಿ ಹಲವಾರು ಯೋಜನೆಗಳಾಗಿರ್ಬೋದು, ಹಲವಾರು ನಿಯಮಗಳನ್ನ ರೂಪಿಸ್ತಾ ಇದ್ದಾರೆ. ಮತ್ತೆ ಈ ವಿಭಾಗದ ಕಲಬುರಗಿ ನಗರ ಅಂದ್ರೆ ಕಲಬುರಗಿ ನಗರದಲ್ಲಿ ಗುಲ್ಬರ್ಗಾ ವಿಶ್ವವಿದ್ಯಾಲಯ ಕಂಡು ಬರ್ತದ. ಗುಲ್ಬರ್ಗಾ ವಿಶ್ವವಿದ್ಯಾಲಯ ಎಲ್ಲಿ ಕಂಡು ಬರ್ತಂದ್ರ ಕಲಬುರಗಿಯಲ್ಲಿ. ಕರ್ನಾಟಕದ ಕೇಂದ್ರೀಯ ವಿಶ್ವವಿದ್ಯಾಲಯ ಕೂಡ ಕಂಡು ಬರುವುದು ಈ ಕಲಬುರಗಿಯಲ್ಲೇ, ಗುಲ್ಬರ್ಗಾದಲ್ಲೇ ಕಂಡು ಬರ್ತದ. ಮತ್ತೆ ರಾಯಚೂರು ಜಿಲ್ಲೆಯಲ್ಲಿ ಕೃಷಿ ವಿಶ್ವವಿದ್ಯಾಲಯ ಇದೆ. ಮತ್ತೆ ಬಳ್ಳಾರಿ ಜಿಲ್ಲೆಯಲ್ಲಿ ವಿಜಯನಗರ ಶ್ರೀಕೃಷ್ಣ ದೇವರಾಯ ವಿಶ್ವವಿದ್ಯಾಲಯ ಕಂಡು ಬರ್ತದ. ಮತ್ತೆ ಹಂಪಿ ಜಿಲ್ಲೆಯಲ್ಲಿ ನೋಡಿ, ಹಂಪಿಯಲ್ಲಿ ಪ್ರಮುಖವಾಗಿ ಬಳ್ಳಾರಿ ಜಿಲ್ಲೆಯಲ್ಲಿ ಕನ್ನಡ ವಿಶ್ವವಿದ್ಯಾಲಯ ಇತ್ತು, ಆದ್ರೆ ಅದನ್ನ ಡಿವೈಡ್ ಮಾಡಿದ್ರಲ್ಲ, ವಿಜಯನಗರ ಜಿಲ್ಲೆಯಲ್ಲಿ ಹಂಪಿ ಕನ್ನಡ ವಿಶ್ವವಿದ್ಯಾಲಯ ಕೂಡ ಏನ್ ಮಾಡ್ತದೆ ಇಲ್ಲಿ ಪ್ರಮುಖವಾಗಿ ಕಂಡು ಬರ್ತದ. ಹಂಪಿ ಕನ್ನಡ ವಿಶ್ವವಿದ್ಯಾಲಯ ಇರುವುದು ಎಲ್ಲಿ ಅಂದ್ರೆ ಪ್ರಸ್ತುತವಾಗಿ ವಿಜಯನಗರ ಜಿಲ್ಲೆ ಅಂತ ಹೇಳಿ ಗುರುತಿಸ್ತೀವಿ. ಬೀದರ್ನಲ್ಲಿ ಪಶು ಸಂಗೋಪನಾ ಮತ್ತು ಮೀನುಗಾರಿಕಾ ವಿಶ್ವವಿದ್ಯಾಲಯ ಕಂಡು ಬರ್ತದ. ಕಲಬುರಗಿಯಲ್ಲಿ ಪ್ರಸಿದ್ಧವಾದಂತಹ ಬುದ್ಧ ವಿಹಾರ ಕಂಡು ಬರ್ತದ. ಇದು ಪ್ರಶ್ನೆ ಕೇಳಿದ್ದಾರೆ, ಬುದ್ಧ ವಿಹಾರ ಕಂಡು ಬರೋದೆಲ್ಲ ಅಂದ್ರೆ ಅದು ಗುಲ್ಬರ್ಗಾ ಜಿಲ್ಲೆಯಲ್ಲಿ ಅಂತ ಹೇಳಿ ನಾವು ಗುರುತಿಸ್ತೀವಿ. ಮತ್ ನೋಡಿ ಇಲ್ಲಿ ESI hospital ಕೂಡ ಕಂಡು ಬರ್ತದ. ಅಂದ್ರೆ ಆರೋಗ್ಯ ಸ್ಥಿತಿಯನ್ನ ಸುಧಾರಣೆ ಮಾಡ್ಬೇಕಂತ ಹೇಳಿ ಇಲ್ಲಿ ESI hospital ಕೂಡ ಗುಲ್ಬರ್ಗಾ ಜಿಲ್ಲೆಯಲ್ಲಿ ಕಂಡು ಬರ್ತದ. ನೋಡಿ, ಬುದ್ಧ ವಿಹಾರ ಗುಲ್ಬರ್ಗಾದಲ್ಲಿ ಕಂಡು ಬರುವಂತದ್ದು. ಗುಲ್ಬರ್ಗಾ ವಿಶ್ವವಿದ್ಯಾಲಯ ಇಲ್ಲಿ ಇದೆ. ನೋಡಿ, ಹಲವಾರು ಪ್ರಮುಖವಾಗಿ ಪ್ರಾಚೀನ ಕಾಲದಲ್ಲಿ ಮಹತ್ವದಂತಹ 4 ರಾಜಮನೆತನಗಳು ಇಲ್ಲಿ ಆಳ್ವಿಕೆ ಮಾಡ್ತಾರೆ, ರಾಜಾಶ್ರಯವನ್ನು ನೀಡ್ತಾರೆ. ಅಂದ್ರೆ ಯಾರ್ಯಾರಂದ್ರೆ ಉದಾಹರಣೆಗೆ ನೋಡಿ, ಯಾರ್ಯಾರು ಯಾವ 4 ಪ್ರಸಿದ್ಧ ಆಳ್ವಿಕೆ ರಾಜ ಮಾಡಿದಂತಹ ರಾಜಮನೆತನಗಳಂದ್ರೆ ರಾಷ್ಟ್ರಕೂಟರಾಗಿರ್ಬೋದು, ಕಲ್ಯಾಣದ ಚಾಲುಕ್ಯರಾಗಿರ್ಬೋದು, ಬಹುಮನಿ ಮತ್ತು ವಿಜಯನಗರ ಸಾಮ್ರಾಜ್ಯ ಆಗಿರ್ಬೋದು ಇಲ್ಲಿ ಆಳ್ವಿಕೆ ಮಾಡಿದ್ರು. ಹೌದಾ? ಮತ್ತು ಸಾಹಿತ್ಯ, ಕಲೆ, ಸಂಗೀತಕ್ಕೆ ಬಹಳಷ್ಟು ಪ್ರೋತ್ಸಾಹ ಕೂಡ ಇವ್ರ ಕಾಲದಲ್ಲಿ ದೊರೀತದ ಅಂತ ಹೇಳಿ ನಾವು ಗುರುತಿಸ್ತೀವಿ. ಮತ್ತೆ ನೋಡಿ ಇಲ್ಲಿ ಬೀದರಿ ಕಲೆಗೆ ಫೇಮಸ್ ಆಗಿದೆ, ಕಿನ್ನಾಳ ಗೊಂಬೆಗಳಿಗೆ ಫೇಮಸ್ಸು, ಮತ್ತೆ ಕೌದಿ ಕೊಪ್ಪಳ ಜಿಲ್ಲೆ ಕೌದಿಗೆ ಫೇಮಸ್ಸು. ಇಲ್ಲಿ ಇರುವಂತಹ ಪ್ರಮುಖ ಗೃಹ ಕೈಗಾರಿಕೆಗಳು ಅಂತ ಗುರುತಿಸ್ತೀವಿ. ಇಲ್ಲಿರುವಂತಹ ವಾಸ್ತುಶಿಲ್ಪ ಕಲೆಗೂ ಕೂಡ ಫೇಮಸ್ ಆಗಿರುವಂತಹ ಪ್ರದೇಶ ಆಗಿದೆ. ವಾಸ್ತುಶಿಲ್ಪಕ್ಕೆ ಯಾವ್ಯಾವ ಅಂದ್ರೆ ಉದಾಹರಣೆಗೆ ಬೀದರ್ ಕೋಟೆ ಆಗಿರ್ಬೋದು, ಕಲೆ ಮತ್ತು ವಾಸ್ತು, ಹಂಪಿ ಸ್ಮಾರಕಗಳಾಗಿರ್ಬೋದು, ಮತ್ತೆ ಬಸವ ಕಲ್ಯಾಣ ಆಗಿರ್ಬೋದು, ಕಲಬುರಗಿಯ ಖ್ವಾಜಾ ಬಂದೇ ನವಾಜ್ ದರ್ಗಾ ಆಗಿರ್ಬೋದು, ಸನ್ನತಿಯ ಸ್ಮಾರಕ ಮತ್ತು ಶಾಸನಗಳಾಗಿರ್ಬೋದು. ಇವು ವಾಸ್ತುಶಿಲ್ಪಕ್ಕೆ ಹೆಸರುವಾಸಿಯಾದಂತಹ ಪ್ರದೇಶ. ಈ ಪ್ರದೇಶದಲ್ಲಿ ಪ್ರಮುಖವಾಗಿ ಏನಾಗ್ತದಂದ್ರ ಸ್ವಾತಂತ್ರ್ಯ ಹೋರಾಟ ಚಳುವಳಿಗೆ ಯಾವ ರೀತಿ ಮನ್ನಣೆ ಸಿಗ್ತದ, ಹೌದಾ? ಸ್ವಾತಂತ್ರ್ಯ ಹೋರಾಟ ಚಳುವಳಿಗೆ ಯಾವ ರೀತಿ ಮನ್ನಣೆ ಸಿಗ್ತದಂದ್ರ ಇಲ್ಲಿ ಗುರುತಿಸಿ.
ಈ ಪ್ರದೇಶದಲ್ಲಿ ಎರಡು ಉದ್ದೇಶದಿಂದ, ಯಾವ್ಯಾವ ಎರಡು ಉದ್ದೇಶದಿಂದ ಏನಾಗ್ತದಂದ್ರ ಪ್ರಮುಖವಾಗಿ ಸ್ವಾತಂತ್ರ್ಯ ಹೋರಾಟ ಒಂದನೇದೇನಂದ್ರ ವಾಚನಾಲಯ ಚಳವಳಿ ನಡೀತದ. ಒಂದನೇದೇನಂದ್ರ ವಾಚನಾಲಯ ಚಳವಳಿ ನಡೀತದ. ಎರಡನೇದೇನಂದ್ರ ರಾಷ್ಟ್ರೀಯ ಶಾಲೆಗಳ ಸ್ಥಾಪನೆ. ಎರಡು ಹಂತದಲ್ಲಿ ಚಳವಳಿ ನಡೀತದ. ಒಂದನೇ ಚಳವಳಿಯ ಉದ್ದೇಶ ಏನಾಗಿತ್ತು? ವಾಚನಾಲಯ ಚಳವಳಿಯ ಉದ್ದೇಶ ಏನಾಗಿತ್ತಂದ್ರ ಜನರಲ್ಲಿ ರಾಷ್ಟ್ರೀಯ ಚಳವಳಿಯ ಬಗ್ಗೆ ಜಾಗೃತಿ ಮೂಡಿಸ್ಬೇಕು. ರಾಷ್ಟ್ರೀಯ ಚಳವಳಿ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸ್ಬೇಕು. ಇದು ವಾಚನಾಲಯ ಚಳವಳಿಯ ಪ್ರಮುಖವಾದಂತಹ ಉದ್ದೇಶ. ಮತ್ತೆ ರಾಷ್ಟ್ರೀಯ ಶಾಲೆಗಳನ್ನ ಯಾಕೆ ಸ್ಥಾಪನೆ ಮಾಡಿದ್ರಂದ್ರ ಮಕ್ಕಳಿಗೆ ಶಿಕ್ಷಣವೂ ಕೂಡ ನೀಡಬೇಕು. ಮತ್ತಷ್ಟೇ ಅಲ್ಲದೆ ಸ್ವಾತಂತ್ರ್ಯ ಹೋರಾಟದ ಬಗ್ಗೆ ಮಕ್ಕಳಿಗೆ ಏನ್ ಮಾಡ್ಬೇಕು, ತರಬೇತಿಯನ್ನು ನೀಡಲಿಕ್ಕೆ ರಾಷ್ಟ್ರೀಯ ಶಾಲೆಗಳ ಸ್ಥಾಪನೆ ಆಯ್ತು. ಪ್ರಮುಖವಾಗಿ ನೋಡಿ, ಈ ನಾಲ್ಕು ಶಾಲೆಗಳ ಸ್ಥಾಪನೆ ಆಗ್ತದ. ಒಂದನೇದು ನೂತನ ವಿಶ್ವವಿದ್ಯಾಲಯ. ನೂತನ ವಿದ್ಯಾಲಯ ಎಲ್ಲಿ ಕಂಡು ಬರ್ತದಂದ್ರ ಕಲಬುರಗಿಯೊಳಗ 1907ರಲ್ಲಿ ಸ್ಥಾಪನೆ ಆಗ್ತದ. ಮತ್ತ ಅದೇ ರೀತಿಯೊಳಗ ಉಸ್ಮಾನಿಯಾ ರಾಷ್ಟ್ರೀಯ ಶಾಲೆ, ಅದು ಚಿಂಚೋಳಿಯಲ್ಲಿ ಕಂಡು ಬರ್ತದ. ಮತ್ತೆ ವಿದ್ಯಾನಂದ ಗುರುಕುಲ ಕುಕನೂರಿನಲ್ಲಿ 1922ರಲ್ಲಿ ಕೂಡ ಇದು ಸ್ಥಾಪನೆ ಆಗ್ತದ. ಮತ್ತೆ ಹಮ್ದರ್ದ್ ರಾಷ್ಟ್ರೀಯ ಶಾಲೆ ರಾಯಚೂರಿನಲ್ಲಿ 1922ರಲ್ಲಿ ಇದು ಏನಾಗ್ತದ, ಸ್ಥಾಪನೆ ಆಗ್ತದ ಅಂತ ಹೇಳಿ ಗುರುತಿಸ್ತೀವಿ. ಮತ್ತೆ ನೋಡಿ, ಈ ವಿಭಾಗದ ಸ್ವಾತಂತ್ರ್ಯ ಚಳವಳಿಗೆ ಪ್ರೇರಣೆ ನೀಡಿದಂಥವ್ರು ಯಾರ್ಯಾರು ಅಂದ್ರ ಪ್ರಮುಖವಾಗಿ ನಾವು ಯಾರನ್ನ ಗುರುತಿಸ್ತೀವಿ ಅಂದ್ರೆ ವಂದೇ ಮಾತರಂ ಚಳವಳಿ ಕೂಡ ನಡೀತದ. ಇಲ್ಲಿ ಮಹಾಗಾವ್ನ ಕಲ್ಯಾಣ ಶೆಟ್ಟಿ ಅವರು ಸ್ವಾತಂತ್ರ್ಯ ಹೋರಾಟ ನಡೆಸಲು ಒಂದು ಸಂಘವನ್ನ ಸ್ಥಾಪನೆ ಮಾಡ್ತಾರ. ಅದ್ ಯಾವ್ದಂದ್ರ ತರುಣ ಸಂಘವನ್ನ ಕಟ್ತಾರ. ಈ ತರುಣ ಸಂಘದ ಅಧ್ಯಕ್ಷರನ್ನಾಗಿ ಯಾರನ್ನ ನೇಮಕ ಮಾಡ್ತಾರ ಅಂದ್ರ ಚಂದ್ರಶೇಖರ್ ಪಾಟೀಲ್ ಅವರನ್ನ ಇದರ ಅಧ್ಯಕ್ಷರನ್ನಾಗಿ ನೇಮಕ ಮಾಡ್ತಾರ. ಇವ್ರು ಮುನ್ನಡೆಸ್ಕೊಂತ ಹೋಗ್ತಾರ. ಮತ್ತೆ ಹೈದರಾಬಾದ್ ನಿಜಾಮನ ವಿರುದ್ಧ ಹೋರಾಟ ಮಾಡ್ಲಿಕ್ಕೆ ಶ್ರೀ ರಮಾನಂದ ತೀರ್ಥರಾಗಿರ್ಬೋದು, ಇವ್ರೇನ್ ಮಾಡ್ತಾರಂದ್ರ ಪ್ರಮುಖ ಸ್ವಾತಂತ್ರ್ಯ ಹೋರಾಟಗಾರ ಅಂತ ಹೇಳಿ ಈ ಪ್ರದೇಶದಲ್ಲಿ ಗುರುತಿಸಿಕೊಂಡಿದ್ದಾರೆ. ಮತ್ತೆ ಈ ಒಂದು ನಿಜಾಮನ ವಿರೋಧ ಯಾರಪ್ಪ ಅಂದ್ರ ಸರ್ದಾರ್ ಶರಣಗೌಡ ಇನಾಮದಾರ್ ಅವರು ಕೂಡ ಏನ್ ಮಾಡ್ತಾರ, ಇವರ ಖಾಸಗಿ ಸೈನ್ಯ ಆಗಿತ್ತು ಯಾವುದು, ರಜಾಕರು. ಹೈದರಾಬಾದ್ ನಿಜಾಮನ ಖಾಸಗಿ ಸೈನ್ಯ ರಜಾಕರ ವಿರುದ್ಧ ಹೋರಾಟವನ್ನು ಮಾಡ್ತಾರೆ. ಮತ್ತೆ ಇವರು ಮಾಡಿದಂತ ಹಿಂಸೆಗೆ ಪ್ರಮುಖ ಬೃಹತ್ ಪ್ರತಿಭಟನೆ ಕೂಡ ನಡೀತದ. ಅದಕ್ಕೋಸ್ಕರ ನೋಡಿ, ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದು 1947 ಆಗಸ್ಟ್ 15ರಂದು ಆದ್ರೂ ಕೂಡ ಈ ಪ್ರದೇಶಕ್ಕೆ ಇನ್ನು ಸ್ವಾತಂತ್ರ್ಯ ಆಗಿರ್ಲಿಲ್ಲ. ಈ ಪ್ರದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದೆ ಯಾವಾಗ ಅಂದ್ರ ಸೆಪ್ಟೆಂಬರ್ 17 1948ರಂದು. ಇಲ್ಲಿ ಏನಾಗ್ತದ, ನಿಜಾಮನ ಸಂಸ್ಥಾನ ಏನಾಗ್ತದ, ಈ ಹೈದರಾಬಾದ್ ಸಂಸ್ಥಾನ ಭಾರತದ ಗಣರಾಜ್ಯದಲ್ಲಿ ಏನಾಗ್ತದ ಅಂದ್ರ ವಿಲೀನಗೊಳ್ತದ. ನಂತರದಲ್ಲಿ 1956ರೊಳಗ ಏನಾಗ್ತದಂದ್ರ ಭಾಷಾವಾರು ಪ್ರಾಂತ ಪುನರ್ವಿಂಗಡಣಾ ಆಯೋಗ ರಚನೆ ಆಗ್ತದಲ್ಲ, ಅವಾಗ ಏನಾಗ್ತದ, ಕರ್ನಾಟಕದಲ್ಲಿ ಕೆಲವೊಂದಿಷ್ಟು ಜಿಲ್ಲೆಗಳೇನಾಗ್ತವ, ಸೇರ್ಪಡೆ ಆಗ್ತವ. ಮತ್ತೆ ಈ ತರಗತಿಯಲ್ಲಿ ನಾವೇನ್ ಮಾಡಿದ್ವಿ ಅಂದ್ರ ಕಲಬುರಗಿ ವಿಭಾಗದ ಕುರಿತು ಕೆಲವೊಂದಿಷ್ಟು ಮುಖ್ಯ ಅಂಶಗಳನ್ನ ನಾವೇನ್ ಮಾಡಿದೀವಿ, ನೋಡಿದೀವಿ. ನಾವು ಮುಂದಿನ ತರಗತಿಯಲ್ಲಿ ಮಾಡೋಣ ಅಂದ್ರ ಪ್ರಮುಖವಾಗಿ ಬೆಳಗಾವಿ ವಿಭಾಗದ ಕುರಿತು ಕೆಲವೊಂದಿಷ್ಟು ಪ್ರಮುಖ ಅಂಶಗಳನ್ನ ನಾವೇನ್.